ಹಾ, ಅಳಿಲ್ ನೋಡಿದ್ದಿ? ಅಳಿಲ್ ಇತ್ತಿಲ್ಲಿ. ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಲೈವಿಗೆ ಎಲ್ರಿಗೂ ಕೂಡ welcome. ನಾನು ಬಂದಿದ್ದೀನಿ ಹುಬ್ಳಿಲಿರುವಂಥ ನೃಪತುಂಗ ಬೆಟ್ಟಕ್ಕೆ.
ಯಾವ್ದೋ ಒಂದು ಹುಡುಗಿ ಬರ್ಕೊಂಡು ಹೇಳ್ಬೇಕಿಲ್ಲ ನಾವು.
ನೀನ ಬರ್ದಿದ ನಿನ್ ಹುಡುಗರ್ದು ಅದನ್ನ ಹಾಕೋದು.
ಅಣ್ಣನ್ ಬೇಡ ತಗೊಳ್ಳಿ.
ಗಿಡ ಬಾಂಬು ಗಿಡ ಹೋಗ್ತಾರೆ.
ಹಾ,
ಆಮೇಲೆ ಇದು ಉಡುಪಿ ಬರ್ಬೇಕಲ್ಲ.
ಏನ್ ತಿಂತ ಇದೀಯಾ?
ಅಮ್ಮ, ಇದು ಸ್ವಲ್ಪ ಸ್ವಲ್ಪ ಅಮ್ಮ ಇದು.
ಏಯ್,
ಇದೆಲ್ಲ ಹೋಗಿನೈತೆ.
ಯಾಕೆ ಖಾಲಿನಾ?
ಏ ಹೋಗಿ ಬೇಡ.
ತಡಿ, ಅಲ್ಲಿ ಯೂಸ್ ಮೀ ಅಂತ ಇತ್ತಲ್ಲ ಡಸ್ಟ್ಬಿನ್ ಅಲ್ಲಿ ಹಾಕ್ಬೇಕು ತಾನೇ ಮಂಕಿದು.
ಇಲ್ಲಿ ಬಾ ಬಾ ಮತ್.
ಇರ್ಲಿ ಬಾ, ಮತ್ತಿರತ್ತೆ ಬಾ.
ಇಲ್ಲ ಐತ್ ನೋಡಿ, ಇಲ್ಲ ಐತ್ ನೋಡಿ ಇಲ್ಲಿ. ಅನ್ನ ಅದ ನೋಡಿ ಇಲ್ಲಿ. ತುಂಬಾರಿ ಅದು ಇಟ್ಕೊಂಡು ಅದು ಕೈಯ ಹಿಡ್ಕೊಂಡು ನಡೆದ್ರ ಅದನ್ನ ಉಪಯೋಗ ತಿನ್ಬೇಕು ಅದನ್ನ.
ನೀವು ತಿನ್ನಂಗ ನಿಮಗೂ ಬೇಡ್ರಿ, ನಿಮಗೂ ಬೇಡ,
ನಾ ಇಷ್ಟೊತ್ತಂಕ ಹಿಡ್ಕೊಂಡಿದ್ಕೆ ನನಗೆ ಬೇಕು.
ನಿಮಗೂ ಬೇಡ, ಅವಂಗೂ ಬೇಡ. ಅವನ್ ತಿನ್ನಂಗಿಲ್ಲ ಅದನ್ನ.
ನಾ ನಾ ಇಷ್ಟೊತ್ತಂಕ ಹಿಡ್ಕೊಂಡಿದ್ನಲ್ಲ, ಅದಕ್ಕೆ ನನಗೆ.
ಏ ಬಾರೋ, ನಾ ಇಬ್ರು ತಿನ್ನೋಣ ಬಾ. ಅದು ಬೇಡ.
ಹ್ಮ್
ಅವನ ಫ್ಲೇವರ್ ಚಲೋ ಇತ್ತು ಅದು.
ಹ್ಮ್ ಹ್ಮ್
ಅದು ಸ್ವಲ್ಪ ಖಾರ ಇರೋದಿಲ್ಲ, ಅದು ಅಪ್ಪಿರ್ತತಿ. ಇದು ಖಾರ ಇರ್ತತಿ.
ಎರಡ್ ಕೊಡು ಅಂತ ಹೇಳೈತೆ ನಮ್ಮಮ್ಮ, ಅದಕ್ಕೆ ನಾನು ಎರಡ್ ಕೊಡ್ತೇನೆ ಅಂತಾನ.
ಹಾ, ಅದೇ ಎರಡು ಮ್ಯಾಗ ಒಂದು ಕೊಡೋದಿಲ್ಲ ನಾವು.
ಶಿವರವಳ
ಅಲ್ಲಿ ಕ್ಲಾಸ್ ಮಾಡ್ದಾಗ ಊಟ ಇರ್ತಾರೆ.
ಹೋಗೋಣ ತಗೊಳ್ರಿ. ವ್ಯೂ ಪಾಯಿಂಟಿಗೆ ವ್ಯೂ ಪಾಯಿಂಟ್ ತರ ಏನು ಕಾಣೋದೇ ಇಲ್ಲ ಇಲ್ಲಿ.
ಹ್ಮ್ ಇನ್ನೊಂದ ಗಿಡಗಳೆಲ್ಲ.
ಹ್ಮ್
ವಿಡಿಯೋ ಭಾಳ ಲಾಂಗ್ ಆತದ.
ಯಾವುದು ಲೈವ್ ಇದು, ಲೈವ್ ಇದು.
ನೀವು ಮಾಡೋದೀಗ? ಹಾಂ, ಅಯ್ಯೋ ಹ್ಞೂ.
ಹಾ, ಯಾವ ಹೊಂಟಿದು?
ಗಂಟೆ ಗಂಟೆ
ತಗೊಮ್ಮ ಅಮ್ಮ, ತಗೋ. ಹಾ ಆ ಇದಲ್ಲ ಇದಲ್ಲ, ಇನ್ನು ಇನ್ನು ಇದು ಇದು.
Thank you. ಹ್ಮ್ ಹ್ಮ್ thanks. ಹ್ಮ್ ಏನಂತಾರತ್ತೆ ಇದಕ್ಕೆ?
ಹೌದಾ?
ಏನಂತಾರತ್ತೆ ಇದಕ್ಕೆ?
ಏನಂತಾರ ಅಂತ ಗೊತ್ತಿಲ್ಲ. ಬೇರೆ ಕಾಯಿ ಬಿಡಿ, ಹೂ ಇಲ್ಲ ಅದು.
ಹ್ಮ್ ಇವೆಲ್ಲ ಗಂಧ ಅನ್ಸುತ್ತೆ, ಗಂಧ ಮರ.
ಹ್ಮ್. ಇಲ್ಲ, ಒಂದ್ ಸ್ವಲ್ಪ ಕಾಣ್ಸುತ್ತೆ.
ಹ್ಮ್ ಇದು ಹುಬ್ಳಿ ಅಲ್ಲ ರೀ? ಖಾರ.
ಅವ್ನು ತಿನ್ಲಿಲ್ಲ.
ಹಾಂ, ತಿನ್ನೋಲ್ಲ ತೋರಿ.
ಹ್ಮ್
ತಿನ್ನೋದು ಇಲ್ಲ ನಾವು.
ಅಲ್ಲ, ತಿನ್ನ ಅನ್ಕೊಂತಿ ಮೆಣಸಿನ್ಕಾಯಿ ಎಲ್ಲ ತಿಂತೀನ.
ಮಾಮ ಕಡೆ ಇಸ್ಕಪ್ಪ, ನಂಗೆ ಕೊಟ್ಟಿದ್ದು ನನಗೆ ಇದು.
ಹ್ಮ್ ನಾನು ನಿನ್ಗೆ ಗೊತ್ತಿಲ್ಲ.
ಇಡಿ ಇಡಿ.
ತಗೋ.
ಹಾ
ಎರಡು ಎರಡು ನೀವು ಉಪ್ಪ ಕೊಟ್ಟು ಬರೋ ಬಿಡಿ.
ತಗೋ ಅಮ್ಮ.
ಹ್ಮ್ ಅಪ್ಪಾಜಿ ಕೊಡುವ,
ಆ ಕವರ್ ಎಲ್ಲ ಐತೆ ಒಂದು ಒಂದು ಇದು ಇದು ಇಟ್ಕೊ
ಅಪ್ಪ ಕೊಡು ಎರಡು. ನಂಗೆ ಅಪ್ಪಗ ಯಾರಿಗಿದೆ?
ನಿನಗೆ.
ಹೌದು, ಅಪ್ಪಗೆ.
ಏಯ್, ನಾ ಏನು ಹೇಳಿದ್ನಿ?
ಇದು ಇದು ಅಪ್ಪ ಅಂತ ಹೇಳಿದಿ.
ಮತ್ತೆ ನನಗೆ ಅಂತಿಲ್ಲ ಎಲ್ಲ. ಹೋಗ ಓಡ.
Where are you place bro from Andhra Pradesh and like done. ರೀ, ನಿಮ್ಮನ್ನ ನೋಡಿ.
ಅಪ್ಪ ತಡಿ, ನಾನು ಬರ್ತೀನಲ್ಲೇ.
ಇಲ್ಲಿಂದ ಬೇಕಾದ್ರೆ ಇಟ್ಕೊಂತ ಬರ್ಬೋದು.
ಹ್ಮ್ ನಿಮ್ಮನ್ನ ನೋಡಿ ನೀವು ಆಂಧ್ರ ಪ್ರದೇಶದವರ ಅಂತ ಕೇಳ್ತದ.
ಆ ಹೆಣ್ಮಗಳ.
ಹಾ, ಅಲ್ಲ, ಇಲ್ಲಿ ಲೈವ್ ಅಲ್ಲಿ ಕೇಳ್ತಿದಾರ. ಇದು ಪ್ಲೇಸ್ ಆಂಧ್ರ ಪ್ರದೇಶ ಅನ್ನ ಕೇಳ್ತಿದಾರ. ಹೈಕೋರ್ಟ್ ಅನ್ಸುತ್ತಲ್ಲ ರೀ ಅದು ರೆಡ್ ಕಲರ್.
ಬೈ. ಹೌದಾ? ಅದ ಅದೇನ?
ಇಲ್ಲೇ ಸ್ಟೇಡಿಯಂ ಐತ್ರ ಮುಂದೆ ಗಂಗವ್ವ.
ಹ್ಮ್ ಹಾ
ಇಲ್ಲೇ ಸ್ಟೇಡಿಯಂ ಐತ್ರ ಮುಂದೆ.
ಚೌಕ.
ಹಾ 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 ಇದೇನಾ?
ಇಲ್ಲೇ ಸ್ಟೇಡಿಯಂ ಐತೆ ನೋಡ. ಹ್ಞೂ,
ಎಂತ ಸ್ಟೇಡಿಯಂ?
ಇಷ್ಟೇ ಸ್ಟೇಡಿಯಮ್.
ಅಲ್ಲಿ ಟ್ರೈನ್ ನಿಂತಿದ್ ನೋಡಲ್ಲೇ.
ಅಲ್ಲಿ ಮ್ಯಾಲಿಂದ ಇರ್ಬೇಕು, ಚೆನ್ನಾಗಿ ಕಾಣ್ತದ ನೋಡಿ.
ಹ್ಞೂ ಹ್ಞೂ ನೋಡ. ಅದ ಇನ್ನು ಪ್ಲಾಸ್ಟಿಕ್ ಮತ್ತೆ ಡಸ್ಟ್ಬಿನ್ ಹಾಕ್ಬೇಕು.
ಅಲ್ಲಿ ಮುಂದೆ ಅದಾನ ಬಾ ಅವ್ನು. ಹಾಕಂತಲ್ಲ.
ಅದಕ್ಕೆ ಊಟ ಮಾಡೋದು ಗೊತ್ತಾಗ್ತದೆ. ಮೇಲೆ ಬಿಡ್ರಿ. ಫಸ್ಟ್ ಊಟ ಮಾಡಿ ಆಮೇಲೆ ದರ್ಶನ ಮಾಡೋದು.
ಇಲ್ಲ, ಆ ಚಾರ್ಜಿಂಗ್ ಆಗ್ತದ ಅಲ್ಲ, ಚಪ್ಪಲ್ ತೆಗ್ದ ಚಾರ್ಜಿಂಗ್ ಆಗಿತ್ತ, ಚಾರ್ಜಿಂಗ್ ಆಗಿಲ್ಲ, ಚಾರ್ಜಿಂಗ್ ಆಗಿದ್ದಲ್ಲ ಅದ ಅಲ್ಲ, ಅವನ್ನ ಹೋಗುವಾಗ ಚಾರ್ಜಿಂಗ್ ಆಗ್ತದಲ್ಲ.
ನಾವು ಎಕ್ಸಾಕ್ಟಿಗೆ ಬರಕ್ಕೆ ಆ ಕಡೆಯಿಂದನೂ ಒಂದು ಹಾದಿ ಇದೆ ಅನ್ಸುತ್ತೆ ರೀ. ಆ ಸೈಡಿಂದನೂ ಏನ್ ದೇವಸ್ಥಾನ ಇದೆ ಅಂತ ಅಂದ್ರಪ್ಪ ಅವರು.
ಅದೇ ಅಂತಾರಲ್ಲ.
ಏ ಅವನೇ ಅಲ್ಲಿ ಇದ್ವಲ್ಲ ಸಣ್ಣ ಸಣ್ಣ.
ನಮಸ್ಕಾರ, ಪುನಃ ಬನ್ನಿ.
ಅಲ್ಲ, ಇಲ್ಲಿ.